ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಮನಿ ಸೇವಿಂಗ್ ಟಿಪ್ಸ್ ವಿಡಿಯೋಗೆ welcome back ಅಂತ ಹೇಳ್ತಾ ಇವತ್ತಿನ ಇನ್ನೊಂದು ವಿಡಿಯೋನ ನಾನು ಈಗಲೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ, ಯಾಕಂದರೆ ತಮ್ಮನೇಲಿ ನೋಡಿ ಈಗಾಗಲೇ ಗೊತ್ತಾಗಿರ್ಬೋದು. ಹಾಗೆ ಇದು ಒಂದು ಮಕ್ಕಳ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು, ಮಕ್ಕಳಿಗೋಸ್ಕರ ಮಾಡ್ತಾ ಇರುವಂಥದ್ದು. ಸೊ ಒಂದು ಇಬ್ಬರು ಮೂರು ಜನ ಕೇಳಿದ್ರಿ, ಮಕ್ಕಳಿಗೆ ಮನಿ ಸೇವಿಂಗ್ಸ್ ಹೇಳ್ಕೊಡೋದು ಹೇಗೆ, ಅವರಲ್ಲಿ ಮನಿ ಸೇವಿಂಗ್ಸ್ ಅನ್ನೋ ಒಂದು ಕಾಂಟೆಂಟ್ನ ತಲೆಯಲ್ಲಿ ಬೆಳೆಸೋದು ಹೇಗೆ ಅನ್ನೋದನ್ನ. ಮೊದಲನೇದಾಗಿ ನಾವು ಮನಿ ಸೇವಿಂಗ್ ಮಾಡಬೇಕಾದ್ರೆ ಅವರು ನಮ್ಮ ಮುಂದೆ ಇರಬೇಕು. ಸೊ ನೋಡು, ನಾನಿವತ್ತು ಈ ಸೇವ್ ಮಾಡಿ ಈ ವಸ್ತುವನ್ನು ತಗೊಂಡೆ, ಹಾಗೆ ನೀನು ಕೂಡ ಸೇವ್ ಮಾಡು, ನಿನಗೆ ಯಾವ ವಸ್ತು ಬೇಕು ಅದನ್ನು ನಾನು ತಕ್ಕೊಡ್ತೀನಿ, ಮನಿನ ಸೇವ್ ಮಾಡಿ ನನಗೆ ಕೊಡು, ನಾನು ತಕ್ಕೊಡ್ತೀನಿ ಅನ್ನೋದನ್ನ ನೀವು ಹೇಳ್ತಾ ಇರಬೇಕು. ಏನಾದರೂ ಬೇಕು ಅಂತ ಅಂದ ತಕ್ಷಣವೇ ನೀವು ಕೊಡಿಸ್ಬಾರ್ದು ಮಕ್ಕಳಿಗೆ. ಸೊ ಅದೇ ಕೊಡಿಸೋದ್ರ ಬದಲು ನೀನು ಸೇವ್ ಮಾಡು, ನಿಂಗೆ ಪಾಕೆಟ್ ಮನಿ ಎಲ್ಲ ಬರುತ್ತಲ್ಲ, ಸೊ ಖರ್ಚು ಮಾಡದೆ ಅದನ್ನು ಇಟ್ಕೋ, ಸೊ ನಾನು ಅದರಿಂದ ನಿನಗೆ ಏನಾದ್ರು ತಕ್ಕೊಡ್ತೀನಿ ಅಂತ ಹೇಳ್ತಾ ಅವರಲ್ಲಿ ಆಸೆ ಬರೆಸ್ಬೇಕು ಮೊದಲು. ಆ ನಂತರ ಮನಿ ಸೇವಿಂಗ್ಸ್ ಅನ್ನೋದನ್ನ ಅವ್ರಿಗೆ ಹೇಳ್ಕೊಡ್ಬೇಕು. ಪ್ರತಿನಿತ್ಯವೂ ಕೂಡ ನೀವು ಸೇವ್ ಮಾಡ್ತಾ ಇದ್ದೀರಾ ಅಂತ ಅನ್ನುವಾಗ ಅವರನ್ನು ನೀವು ಮುಂದೆ ಇಟ್ಕೊಂಡು ಸೇವ್ ಮಾಡಬೇಕು. ಅಂದರೆ ನೋಡು ನೋಡು ನಾನು ಈ ರೀತಿಯಾದಂತಹ ವಸ್ತುವನ್ನು ಈ ಸೇವಿಂಗ್ಸ್ನಲ್ಲಿ ತಗೊತಾ ಇದ್ದೀನಿ ಅಂತ ಹೇಳಬೇಕು. ಹಾಗೆ ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಆಗಿರ್ಬೋದು, ಮನಿ ಸೇವಿಂಗ್ಸ್ ವಿಷಯದಲ್ಲಿ ಎಲ್ಲ ಹೇಳಬೇಕು. ಹಾಗೆ ಕಷ್ಟಗಳನ್ನ ಮಕ್ಕಳಲ್ಲಿ ತೋರಿಸ್ಬೇಕು. ನೋಡು, ಈ ರೀತಿಯಾದಂತಹ ಕಷ್ಟ ನಾನು ಪಟ್ಟಿದ್ದೆ, ಆದರೆ ನಿನಗೆ ಇಷ್ಟೊಂದು ಕಷ್ಟ ಅಲ್ಲ ಅಂತ ಅನ್ನೋದನ್ನ ಹೇಳಬೇಕು, ಎಕ್ಸ್ಪ್ಲೈನ್ ಮಾಡಬೇಕು. ಹಾಗೆ ಯಾವುದೇ ಒಂದು ವಸ್ತುವನ್ನು ಕೇಳಿದ ತಕ್ಷಣವೇ ತಕ್ಕೊಡ್ಬಾರ್ದು, ಆ ಒಂದು ವಸ್ತುಗೆ ಬೆಲೆ ಕೊಡಬೇಕು. ಹಾಗೆ ದುಡ್ಡಿಗೂ ಸಮೇತ ಅಷ್ಟೇ, ಎಷ್ಟೇ ಇದ್ರೂ ದುಡ್ಡು ಅದು ಎಲ್ಲೇ ಇದ್ರೂ ಕೂಡ ತಗೊಳ್ಳೋಕ್ಕೆ ಹೇಳಬಾರ್ದು. ಸೊ ಇಂತಿಷ್ಟು ಅಮೌಂಟ್ ಅಂತ ಅವ್ರ ಕೈಗೆ ಕೊಡೋದು ಅವೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಪಾಕೆಟ್ ಮನಿ ಅನ್ನೋದು ಯಾವಾಗ ಅವ್ರಿಗೆ ಒಂದು ದುಡ್ಡಿಗೆ ಬೆಲೆ ಗೊತ್ತಾದ ಮೇಲೆ ನೀವು ಪಾಕೆಟ್ ಮನಿ ಅನ್ನೋದನ್ನ ಮಕ್ಕಳಿಗೆ ಕೊಡಬೇಕು. ಸೊ ಇಷ್ಟು ಪಾಯಿಂಟನ್ನು ನೀವು ಮಕ್ಕಳಲ್ಲಿ ಬೆಳೆಸಿದಾಗ ಮಕ್ಕಳಲ್ಲಿ ಸೇವಿಂಗ್ಸ್ ಮಾಡಬೇಕು ಅನ್ನೋದು ಬರುತ್ತೆ, ಆಟೋಮೆಟಿಕಲಿ ಬಂದೇ ಬರುತ್ತೆ. ದುಡ್ಡಿಗೆ ಯಾವಾಗ ಅವರು ಬೆಲೆ ಕೊಡೋದನ್ನ ಕಲಿತಾರೆ ಅವತ್ತಿಂದನೇ ಮಕ್ಕಳು ಸೇವಿಂಗ್ಸ್ ಮಾಡಬೇಕು, ಅದರ ಬೆಲೆ ಗೊತ್ತಾಗಬೇಕು, ದುಡ್ಡಿಂದ ಏನೇನು ಸಿಗುತ್ತೆ ಅನ್ನೋದು ಅದು ಅವ್ರಿಗೆ ಯಾವತ್ತು ಗೊತ್ತಾಗುತ್ತೆ. ಸೊ ಅವತ್ತಿನ ದಿನದಿಂದ ಅವರು ಸೇವಿಂಗ್ಸ್ ಮಾಡೋದನ್ನ ಕಲ್ತ್ಕೊತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ಹೆಚ್ಚು ಹೆಚ್ಚು ನಾನು ಮಕ್ಕಳಲ್ಲಿ ಹೇಗೆ ಸೇವಿಂಗ್ಸ್ನ ಬೆಳೆಸೋದು, ಹಾಗೆ ನಾವು ಹೇಗೆಲ್ಲ ಸೇವಿಂಗ್ಸ್ ಮಾಡೋದು ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇನ್ನು ಹೆಚ್ಚು ಹೆಚ್ಚು ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ನಾನು ಹಾಕೋಕ್ಕೆ ತುಂಬ ಕಾತ್ರದಿಂದ ಇದ್ದೀನಿ. ನೀವಿನ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮಕ್ಕಳಲ್ಲಿ ಹಣ ಉಳಿತಾಯವನ್ನು ಹೇಳ್ಕೊಡಿ ಇವಾಗಲಿಂದನೇ ಅಂತ ಹೇಳ್ತಾ ಬಾಯ್.